ಗ್ಯಾರಂಟಿ ಯೋಜನೆ ಅನುಷ್ಠಾನ ಸೀಮಂತ ಕಾರ್ಯಕ್ರಮ. ಅಜ್ಜಂಪುರ ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರು, ತಾಲೂಕು ಪಂಚಾಯಿತಿ ಅಜ್ಜಂಪುರ, ಗ್ರಾಮ ಪಂಚಾಯಿತಿ ಶಿವನಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಇಂಧನ ಇಲಾಖೆ, ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಗಳು, ಜನಹಿತ ಸೇವಾ ಟ್ರಸ್ಟ್ ಸಂಯುಕ್ತ ಆಶ್ರಯದಲ್ಲಿ ಪಟ್ಟಣ ಸಮೀಪದ ಶಿವನಿಯಲ್ಲಿ ಹೋಬಳಿ ಮಟ್ಟದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಶಿಬಿರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಜನತಾ ಸೇವಾ ಟ್ರಸ್ಟ್ ವತಿಯಿಂದ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಶಾಸಕ ಜಿಎಸ್ ಶ್ರೀನಿವಾಸ್ ಉದ್ಘಾಟನೆ ಮಾಡಿ ಮಾತನಾಡುತ್ತಾ, ಕಾಂಗ್ರೆಸ್ ಕೊಟ್ಟ ಮಾತಿನಂತೆ ಸಿದ್ದರಾಮಯ್ಯನವರ ಸರ್ಕಾರ ನಡೆದುಕೊಳ್ಳುತ್ತಿದೆ. ಪಂಚ ಯೋಜನೆಗಳನ್ನು ಚುನಾವಣಾ ಪೂರ್ವದಲ್ಲಿ ಜನರಿಗೆ ಆಶ್ವಾಸನೆ ನೀಡಿದ್ದು, ಅದರಂತೆ ಎಲ್ಲಾ ಯೋಜನೆಗಳನ್ನು ಸಮರ್ಪಕವಾಗಿ ರಾಜ್ಯದ ಜನತೆಗೆ ನೀಡುತ್ತಿದೆ ಎಂದರು. ಗ್ಯಾರಂಟಿ ಸಮಿತಿ ಜಿಲ್ಲಾ ಅಧ್ಯಕ್ಷರಾದ ಎಂ ಶಿವಾನಂದ ಸ್ವಾಮಿ ಮಾತನಾಡುತ್ತಾ, ಜಿಲ್ಲೆಯ ಎಲ್ಲಾ ಜನರಿಗೂ ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ತಲುಪುತ್ತಿದ್ದು, ರಾಜ್ಯದಲ್ಲಿಯೇ ಚಿಕ್ಕಮಗಳೂರು ಜಿಲ್ಲೆ ಪ್ರಥಮ ಸ್ಥಾನವನ್ನು ಪಡೆದಿದ್ದು, ಕಾಂಗ್ರೆಸ್ ಸರ್ಕಾರದ ಸಾಧನೆ ಹಾಗೂ ಅಭಿವೃದ್ಧಿಯತ್ತ ದಾಪುಗಾಲು ಇಡುತ್ತಿದೆ ಎಂದರು. ಕೆಡಿಪಿ ಸದಸ್ಯೆ ರಚನಾ ಶ್ರೀನಿವಾಸ್ ಮಾತನಾಡುತ್ತಾ, ಎಲ್ಲಾ ಸಮಿತಿಯ ಪದಾಧಿಕಾರಿಗಳ ಶ್ರಮದಿಂದ ತಾಲೂಕಿನ ಎಲ್ಲರಿಗೂ ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಲಭ್ಯವಾಗುತ್ತಿದ್ದು, ಕ್ಷೇತ್ರದ ಶಾಸಕರ ಸಹಕಾರದಿಂದ ಎಲ್ಲಾ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಮಾಡಲಾಗುತ್ತಿದೆ ಎಂದರು. ಹಾಗೂ ಸಾಮಾಜಿಕವಾಗಿ ಹಲವಾರು ಸಮಸ್ಯೆಗಳಿಂದಾಗಿ ಹೆಣ್ಣು ಮಕ್ಕಳು ಹಲವಾರು ಕಾರಣಗಳಿಂದ ಸೀಮಂತ ಕಾರ್ಯಕ್ರಮ ಮಾಡಿಕೊಳ್ಳಲಾಗುವುದಿಲ್ಲವೆಂದು ಅರಿತ ನಮ್ಮ ತಾಯಿಯವರು ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ಸೀಮಂತ ಕಾರ್ಯಕ್ರಮಗಳನ್ನು ಕ್ಷೇತ್ರದಲ್ಲಿ ಮಾಡಿಕೊಂಡು ಬರುತ್ತಿರುವವರು ಎಂದರು. ಹಲವಾರು ಗಣ್ಯರು ಸಮಾರಂಭದಲ್ಲಿ ಮಾತನಾಡಿದರು. ನಿವೇಶನ ರಹಿತರಿಗೆ ಹಕ್ಕುಪತ್ರಗಳನ್ನು ವಿತರಣೆ ಮಾಡಲಾಯಿತು. ಅಂಗನವಾಡಿ ಕೇಂದ್ರಗಳಿಗೆ ಸಾಂಕೇತಿಕವಾಗಿ ಸ್ಯಾಮ್ಸಂಗ್ ಎಲ್ಇಡಿ ಟಿವಿಗಳನ್ನು ಸರ್ಕಾರದ ವತಿಯಿಂದ ಕೊಡಲಾಯಿತು. ತಾಲೂಕು ಪಂಚಾಯಿತಿ ಪ್ರಭಾರಿ ಇಒ ದೇವೇಂದ್ರಪ್ಪ, ಸಿಡಿಪಿಒ ಚರಣ್ರಾಜ್, ಜನಹಿತ ಸೇವಾ ಟ್ರಸ್ಟ್ನ ಅಧ್ಯಕ್ಷೆ ವಾಣಿ ಶ್ರೀನಿವಾಸ್, ಕಾಂಗ್ರೆಸ್ ಮುಖಂಡ ಬಿಎಂ ಗುರುಮೂರ್ತಿ, ಶಿವನಿ ಹೋಬಳಿಯ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿಡಿಒ ರವರು, ಬಗರು ಹುಕುಂ ಕಮಿಟಿ ಸದಸ್ಯರು, ಕೆಡಿಪಿ ಸಮಿತಿ ಸದಸ್ಯರು, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಮಹಿಳಾ ಸಂಘಟನೆಗಳು, ಸಾರ್ವಜನಿಕರು, ಇತರರು ಸಮಾರಂಭದಲ್ಲಿ ಇದ್ದರು. ವರದಿ Sollapura S Shivamurthy Ajjampura, T V thirteen Karnataka.
ಇದು ಗ್ಯಾರಂಟಿ ಬರೀ ಚುನಾವಣೆ ಆಗುವ ತನಕ ಅಂತಕ್ಕಂಥ ಮಾತಿತ್ತು, ಹೌದಲ್ವಾ? ಬಹಳ ಜನರಿಗೆ ಅನುಮಾನ ಇತ್ತು.
ಆದ್ರೆ ಎರಡು ವರ್ಷಗಳ ಅನಂತರ ನಿಮಗೆಲ್ಲರಿಗೂ ಗೊತ್ತಾಗಿದೆ, ಈ ಪಂಚಗಳ ಗ್ಯಾರಂಟಿಗಳು ನಿಜವಾಗ್ಲೂ ಗ್ಯಾರಂಟಿ, ನಿಜವಾಗ್ಲೂ ವಚನ, ನಿಜವಾಗ್ಲೂ ಮಾತು. ಇತರೆ ಬೇರೆ ರಾಜ್ಯಗಳಲ್ಲಿ ಕೂಡ, ಬೇರೆ ಬೇರೆ ಪಕ್ಷಗಳು ಆಡಳಿತ ಮಾಡ್ತಕ್ಕಂತ ಇರ್ತಕ್ಕಂಥ ರಾಜ್ಯಗಳಲ್ಲಿ ಕೂಡ ಪಂಚ ಗ್ಯಾರಂಟಿಗಳನ್ನ ಬೇರೆ ಬೇರೆ ಹೆಸರಿನಲ್ಲಿ ಕೊಡುವ ಕೆಲಸವನ್ನ ಮಾಡುವ ಅನಿವಾರ್ಯತೆ ಅವರಿಗೆ ಹುಟ್ಟಿದೆ. ಹಾಗಾಗಿ ಈ ಪಂಚ ಗ್ಯಾರಂಟಿಗಳು ಎಷ್ಟು ಮುಖ್ಯ, ಎಷ್ಟು ಯಶಸ್ವಿ, ಎಷ್ಟು ಅನಿವಾರ್ಯ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ತಿಳಿಬೇಕು. ನಾನು ಮೊದಲನೇದಾಗಿ ನಿಮ್ಯಾರಿಗೂ ಕೂಡ ಹೆಚ್ಚು ಸಮಯ ಬೇರೆ ಬೇರೆಯವ್ರು ಮಾತನಾಡೋದ್ರಿಂದ ತಗೊಳ್ಳೋದಿಲ್ಲ. ಅಂಕಿ ಅಂಶಗಳನ್ನು ಕೂಡ ಬಹಳ.
ಇವತ್ತು ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮವನ್ನು ಕೂಡ ಮುಂಚೆ ಹನ್ನೆರಡು ವರ್ಷಗಳಿಂದ ನಡೆಸ್ಕೊಂಡ್ ಬರ್ತಾ ಇದೀವಿ ನಾವು. ಇವತ್ತು ನಂತರ ನಾವು ಸೋತಾಗ ಅದಕ್ಕೆ ಅಡಚಣೆಗಳು ಬಂತು ಅಂತೇಳಿ ಸಣ್ಣ ಸಣ್ಣದಾಗಿ ಗೊತ್ತಾಗದಂಗೆ ಹಳ್ಳಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮಾಡ್ಕೊಂಡ್ ಬಂದ್ವಿ, ಬಿಡ್ಲಿಲ್ಲ. ಅಂದ್ರೆ ಹಿಂಗ್ ಮಾಡಕ್ ಹೋದ್ರೆ ಅಡಚಣೆ ಮಾಡ್ತಿದ್ರು. ಅದಕ್ಕೋಸ್ಕರ ನಂಬಿಕೆ ನನಗೆ ಸುಮಾರು ನಲವತ್ತು ಕೋಟಿಯ ಒಂದು ಒಂದು ಏನು ಹಳ್ಳದಲ್ಲಿ ಬುಕ್ಕಾಂಬುದಿ ಬೇಗೂರು ಹಳ್ಳದಲ್ಲಿ ಒಂದು ಚೆಕ್ ಡ್ಯಾಮ್ ಮಾಡಿಬಿಟ್ಟು ಅಲ್ಲಿಂದ ಮೋಟ್ರುಗಳಿಟ್ಟು ಸುಮಾರು ಹತ್ತೊಂಬತ್ತು ಇಪ್ಪತ್ತು ಕೆರೆಗಳನ್ನ ತುಂಬಿಸ್ತಕ್ಕಂಥ ಯಾವ್ಯಾವ ಕೆರೆಗಳನ್ನ ಮಾಡಿದ್ದೇವೆ. ಮತ್ತು ಏನು ಅಪ್ಪರ್ ಭದ್ರದ ನೀರು ಹೋಗ್ತದಲ್ಲ ಚಾನಲ್ ಅಲ್ಲಿ, ಅಲ್ಲೂ ಕೂಡ ನಮಗೆ ನೀರು ಕೊಡಿ, ಅದೊಂದು ಗೇಟ್ ಇದೆ, ಒಂದು ಎಕ್ಸಿಟ್ ಇದು ಎಸ್ಕೇಪ್ ಗೇಟ್ ಅಂತಿದೆ. ಆ ಗೇಟ್ ಎತ್ತಿದ್ರೆ ಆ ಹಳ್ಳಕ್ಕೆ ನೀರು ಬರ್ತದೆ, ಅದನ್ನೂ ಕೂಡ ಕೊಡಿ ಅನ್ನೋ ಮಾತುಗಳನ್ನ ಈಗಾಗಲೇ ಪ್ರಸ್ತಾವನೆಯನ್ನ ಮಾನ್ಯ ಮಂತ್ರಿಗಳಿಗೆ ಕೊಟ್ಟಿದ್ದೀನಿ. ಕೇವಲ ಅವೆರಡು ಪ್ಲಸ್, ಯಾಕೆಂತಂದ್ರೆ ನಾನು ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ, ನಾನು ಏನ್ ಮಾಡ್ಕೊಬೇಕು ಮಾಡ್ತೀವಿ ಅಂದಿರ್ತೀವಿ ಅದು ಮಾಡಿದೀನಿ, ಅದಕ್ಕಿಂತ ಜಾಸ್ತಿ ಮಾಡಿದ್ದೀನಿ. ಇದು ಹೇಳಿರೋದ್ರಿಂದ ನಾವು ಮಾಡೇ ಮಾಡ್ತೀವಿ. ಏನು ಚುನಾವಣೆ ಪೂರ್ವದಲ್ಲಿ ಎರಡ್ ಸಾವಿರದ ಹದಿಮೂರು ಸಿದ್ದರಾಮಯ್ಯವರು ಏನ್ ಏನು ಏನೇನ್ ಪ್ರಣಾಳಿಕೆಯಲ್ಲಿ ಹೇಳಿದ್ರು ಅವೆಲ್ಲವನ್ನು ಸಿದ್ದರಾಮಯ್ಯವರು ಜಾರಿ ತಂದಿದ್ದಾರೆ.
ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತ ಮೂರಲ್ಲಿ ಏನ್ ಹೇಳಿದ್ರು ಅವೆಲ್ಲವನ್ನು ಕೂಡ ಸಿದ್ದರಾಮಯ್ಯ ಜಾರಿಗೆ ತಂದಿದ್ದಾರೆ. ಶ್ರೀನಿವಾಸು ಅಷ್ಟೇ ಕೂಡ, ನಾನು ನನ್ನ ಪ್ರಣಾಳಿಕೆ ತರೀಕೆರೆಗೆ ಏನೇನ್ ಮಾಡ್ತೀರಿ ಅಂತ ಹೇಳಿದ್ದೆ ಹದಿಮೂರಲ್ಲಿ, ಅಷ್ಟು ಮಾಡಿ ಅದಕ್ಕಿಂತ ಜಾಸ್ತಿ ಮಾಡಿದ್ದೀನಿ. ಈ ಸತಿ ನಾನು ನನ್ನ ಇವತ್ತು ಫೇಸ್ಬುಕ್ ತೆಗೆದು ನೋಡಿ, ಚುನಾವಣೆ ಪೂರ್ವದಲ್ಲಿ ಫೇಸ್ಬುಕ್ ಅಲ್ಲಿ ಇದ್ದೇ ಇರುತ್ತೆ ರೆಕಾರ್ಡ್, ಎಲ್ಲೂ ಹೋಗಿಲ್ಲ. ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ದೆ ಅಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಕೊಡ್ತೀನಿ ಅಂತ ಹೇಳಿದ್ದೆ ಎಲ್ಲರಿಗೂ. ಅದು ಕೆಲಸ ಆಗ್ತಾ ಇದೆ. ಮತ್ತೆ ಮೈ ಇದು ಮ- ವಸತಿ ನಿವೇಶನ ಐತಿ, ನಿವೇಶನ ಕೊಡ್ತೀನಿ ಅಂತ ಹೇಳಿದ್ರೆ ಅದು ಕೆಲಸ ಕಾಮಗಾರಿ ಆ ಅಂದ್ರೆ ಆ ಒಂದು ಕೆಲಸ ಕೊಟ್ಟಿದೀವಿ, ಕೊಡ್ತಾನೂ ಇದೀವಿ, ಕೊಡ್ತೀವಿ, ಮುಂದಿನ ಕೂಡ ಕೊಡ್ತೀವಿ. ಸ್ಟೇಡಿಯಂ.
ನಮ್ಮ ಘನ ಸರ್ಕಾರ ತಂದಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಜೊತೆನಲ್ಲಿ ನಾವು ಇದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗ್ತದೆ ಈ ಸಂದರ್ಭದಲ್ಲಿ. ಮತ್ತು ಆ, ಶಿವಾನಂದ ಸ್ವಾಮಿ ಸರ್ ಹೇಳಿದ್ರು, ಅವಳೆಲ್ಲೇ ಹೋದ್ರು ಅವ್ರಿಗೆ ಅವಳು ಕೂಡ ಒಬ್ರು ಕೆಡಿಪಿ ಮೆಂಬರ್ಸ್ ಇರ್ಲಿಲ್ಲ. ಆ ಶಾಲೆಗೆ ಹೋದ ನಂತರ ಆ ಶಾಲೆಯಲ್ಲಿ ಇವತ್ತು ಶೌಚಾಲಯ ನಿರ್ಮಾಣ ಆಗಿದೆ ಶಾಸಕರ ಒಂದು ಅನುದಾನದಲ್ಲಿ. ಇದು ಅಲ್ಲಿ ಆ.